Welcome back to our YouTube channel. ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಿಮ್ಮ ಮನದಲ್ಲಿ ಹೊಸತನವನ್ನು ಮೂಡಿಸಲು ಮತ್ತೊಂದು ಕಥೆಯನ್ನು ಹೇಳುತ್ತಿರುವೆನು. ಈ ಕಥೆಯನ್ನು ನೀವು ಕೇಳಿರಬಹುದು, ಆದರೂ ಬನ್ನಿ ನನ್ನ ಜೊತೆ ಕೇಳೋಣ. ಒಂದು ಸುಂದರವಾದ ಕಾಡು, ಅಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲವೂ ಸುಖ ಸುಂದರವಾಗಿ ಬದುಕುತ್ತಿದ್ದರು. ಈ ಸುಂದರ ಬದುಕಿನ ನಡುವಲ್ಲಿ ಒಂದು ಎಲೆ ಮತ್ತೊಂದು ಮೃದುವಾದ ಮಣ್ಣಿನಿಂದ ರೂಪುಗೊಂಡ ಒಂದು ಕಲ್ಲು ಸ್ನೇಹಿತರಾಗಿದ್ದರು. ಇವರ ಸ್ನೇಹವು ಭಾರೀ ಗಟ್ಟಿಯಾಗಿದ್ದದು. ಏನಿವಳು ಎಲೆ ಕಲ್ಲಿನ ಸ್ನೇಹ ಅಂತ ಎಲ್ಲ ಕೇಳಬೇಡಿ, ಇದು ಸ್ವಲ್ಪ ಫ್ಯಾಂಟಸಿ. ಮತ್ತೆ ಮುಂದೆ ಕತೆ ಕೇಳೋಣ. ಹೀಗೆ ಇರಬೇಕಾದ್ರೆ ಒಮ್ಮೆ ಎಲೆ ಹೇಳಿತು, ಗೆಳೆಯ, ನಾವೀ ಜಗತ್ತನ್ನೆಲ್ಲ ಸುತ್ತಿ ಬರೋಣ. ಇನ್ನು ಮುಂದೆ ನಮಗೆ ಇರುವುದು ಕೆಲವು ಕಾಲಗಳಷ್ಟೇ, ಅದರಿಂದ ಈ ಜಗತ್ತಿನ ಸೌಂದರ್ಯವನ್ನು ವೀಕ್ಷಿಸಿ ಬರೋಣ ಎಂದು ಹೇಳಿತು. ಈ ಮಾತುಗಳನ್ನೆಲ್ಲ ಪಕ್ಕದಲ್ಲಿದ್ದ ಆಮೆ ಕೇಳಿಸಿಕೊಂಡು ಆಮೆಯು ಎಲೆಯ ಜೊತೆ ಹೇಳಿತು, ಈಗ ನೀವು ಹೊರಡುವುದು ಸೂಕ್ತವಲ್ಲ, ಯಾಕೆಂದರೆ ಈಗ ಮಳೆಗಾಲವು ಶುರುವಾಗುತ್ತದೆ. ಮಳೆಗಾಲದಲ್ಲಿ ಗಾಳಿ ಬಂದರೆ ನೀನು ಹಾರಿ ಹೋಗುವೆ, ಮತ್ತೆ ಜೋರಾದ ಮಳೆಗೆ ಸಿಲುಕಿ ನಿನ್ನ ಗೆಳೆಯ ಕಲ್ಲು ಕೂಡ ಕರಗಿ ಹೋಗಬಹುದು. ಆದ ಕಾರಣ ಈಗ ಹೊರಡಬೇಡಿ. ಆಮೆಯ ಈ ಮಾತನ್ನು ಕೇಳಿದ ತಕ್ಷಣ ಎಲೆಯು ಪ್ರತ್ಯುತ್ತರ ಕೊಟ್ಟಿತು, ಏನು, ಮಳೆ ಬಂದರೆ ನಾನು ಅವನಿಗೆ ರಕ್ಷಣಾ ಕವಚವಾಗಿ ಅವನ ಮೇಲೆ ಬಾಗುವೆ. ಅದೇ ರೀತಿ ಗಾಳಿ ಬಂದರೆ ಅವನು ನನ್ನ ಮೇಲೆ ಕೂರುವನು, ನಾನೇಗೆ ಹಾರಿ ಹೋಗುವಳು ಎಂದು ಹೇಳಿತು. ಆಮೆ ಮತ್ತೆಯೂ ಬುದ್ಧಿ ಹೇಳಿತು. ಆದರೆ ಎಲೆಯ ಕಿವಿಗೆ ತಾಂಟಲೇ ಇಲ್ಲ. ಇಬ್ಬರು ಪ್ರವಾಸ ಹೊರಟೇ ಬಿಟ್ಟರು. ಮುಂದೆ ಹೋಗುತ್ತಾ ಹೋಗುತ್ತಾ ಹಲವಾರು ಪ್ರದೇಶಗಳನ್ನು ಅವರು ಕಂಡರು. ಸುಖ ಸುಂದರದಿಂದ ದಿನಗಳನ್ನು ಕಳೆಯಿತು. ಆದರೆ ಆಮೆ ಹೇಳಿದ ಮಾತುಗಳು ಈಗ ನಿಜವಾಗಲು ಆರಂಭಿಸಿತ್ತು. ಆಮೆ ಹೇಳಿದ ಹಾಗೆ ಗಾಳಿ ಬೀಸತೊಡಗಿತು, ಮಳೆಯೂ ಬಂದಿತ್ತು. ಅವರು ಹೇಳಿದ ಉಪಾಯಗಳನ್ನು ಪರಿಶೀಲಿಸಿಯೂ ನೋಡಿದರು. ಆದರೆ ಜೋರು ಮಳೆಯ ನಡುವೆ ಇಬ್ಬರು ಸಿಕ್ಕಾಕೊಂಡರು. ಜೋರಾಗಿ ಬಂದ ಮಳೆಯ ನಡುವಿನ ಆ ಗಾಳಿಯು ಎಲೆಯನ್ನು ಎತ್ತಿಕೊಂಡು ಹೋಯಿತು. ಉಳಿದಿದ್ದು ಆ ಮಣ್ಣಿನ ಕಲ್ಲು. ಆ ಕಲ್ಲು ಕೂಡ ಕರಗಲು ಪ್ರಾರಂಭವಾಯಿತು. ಹಾಗೆ ಆಮೆ ಹೇಳಿದ ಆ ದುರಂತ ಆಗಿಯೇ ಹೋಯಿತು. ಕಥೆಯು ಎಲ್ಲರಿಗೂ ಅರ್ಥವಾಯಿತು ಅಂತ ಅಂದ್ಕೊಂಡಿದ್ದೇನೆ. ಆ ಆಮೆ ಹೇಳಿದ ಮಾತುಗಳನ್ನು ಶ್ರದ್ಧೆಯಿಂದ ಆಲಿಸುತ್ತಿದ್ದರೆ ಈ ಗತಿ ಬರುತ್ತಿರಲಿಲ್ಲ. ಹಾಗೆಯೇ ನಮ್ಮ ಜೀವನದಲ್ಲಿ ಕೂಡ ಕೆಲವೊಂದು ಮಾತುಗಳನ್ನು ತಿರಸ್ಕರಿಸಿ ಬಿಡುತ್ತೇವೆ, ಆದರೆ ಆ ಮಾತುಗಳೇ ಮುಂದೆ ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಎಲ್ಲರಿಗೂ ಕಥೆಯು ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೇನೆ. ತಪ್ಪದೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.